ವಿಶೇಷವಾಗಿ ಬಸನಗೌಡ ಪಾಟೀಲ್ ಅವರು ಕೇವಲ ಒಬ್ಬ ರಾಜಕಾರಣಿಯಾಗಿ, MLA ಆಗಿ ರಾಜಕೀಯ ಮಾಡಲಿಲ್ಲ. ಅದರೊಂದಿಗೆ ಧರ್ಮ ರಕ್ಷಣೆಯ ಪ್ರಮುಖ ಅಂಗವಾಗಿರ್ತಕ್ಕಂತಹ ಗೋರಕ್ಷಣೆಯನ್ನ ಮಾಡ್ತಕ್ಕಂಥ ಪ್ರಮುಖ ಒಂದು ಕಾರ್ಯ ಮಾಡಿರ್ತಕ್ಕಂಥ ವ್ಯಕ್ತಿತ್ವ ಯಾರ್ದಾದ್ರೂ ಇತ್ತಪ್ಪ ಅಂತಂದ್ರೆ ಅದು ಬಸನಗೌಡ ಪಾಟೀಲ್ ಅವರು. ಹಾಗಾಗಿ ಧಾರ್ಮಿಕ ಕಾರ್ಯ ಏನಾದ್ರೂ ಮಠಮಾನ್ಯಗಳಿಗೆ, ಗುಡಿಗುಂಡಾರಗಳಿಗೆ ಏನಾದ್ರೂ ಸಮಸ್ಯೆ ಆಯ್ತಪ್ಪ ಅಂತಂದ್ರ, ಏನಾದ್ರೂ ಧಾರ್ಮಿಕ ಧಕ್ಕೆ ಬತ್ತಪ್ಪ ಅಂತಂದ್ರ, ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉಗ್ರವಾಗಿ ಸದನದಲ್ಲಿ ಯಾರದೇ ನಿರಾಭಾರವಾಗಿ ಯಾರದೇ ಒಂದು ಬಿಡೆ ಇರದೆ ಧ್ವನಿ ಎತ್ತಕ್ಕಂಥ ವ್ಯಕ್ತಿತ್ವ ಯಾರ್ದಪ್ಪ ಅಂತಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಹಾಗಾಗಿ ಆತ್ಮೀಯರೇ, ನಾನು ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ, ಅಣ್ಣತಮ್ಮರ ಸಮಸ್ಯೆ ಆದಂತಹ ಸಂದರ್ಭದೊಳಗೆ ಏ ತಮ್ಮ ನೀ ತಪ್ಪು ಮಾಡಾಕೈತಿ ತನಬೇಕಾಗ್ತದ. ಅಣ್ಣತಮ್ಮರ ಸಮಸ್ಯೆ ಒಳಗಾಗಿರ್ತಕ್ಕಂಥ ಸಂದರ್ಭ ತಿದ್ದಿ ಹೇಳಿದಪ್ಪ ಅಂತಂದ್ರೆ ಅಣ್ಣತಮ್ಮಗಳು ತಿದ್ಕೋತಾರ. ಹಾಗಾಗಿ ಅಣ್ಣ ಆದವ ತಮ್ಮಗಳಿಗೆ ತಿದ್ದಿ ಹೇಳ್ತಕ್ಕಂಥ ವೈಖರಿ ಸಹಜವಾಗಿರ್ತಕ್ಕಂಥದ್ದು. ದಯವಿಟ್ಟು ಅವರಿಗೆ ಮೋಸವನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಗೋರಕ್ಷಣೆ ಮಾಡುವುದ್ರೊಳಗೆ ಅಗ್ರಗಣ್ಯವಾಗಿರ್ತಕ್ಕಂಥ ಉದಾಹರಣೆಗೆ ನೀವು ಬಿಜೆಪಿ ನಗರ ಇದು ಬಿಜಾಪುರ ನಗರಕ್ಕೆ ನೀವು ಹೋದ್ರಪ್ಪ ಅಂತಂದ್ರೆ ಬಿಜಾಪುರ ನಗರಕ್ಕೆ ಹೋಗಿ ಅಲ್ಲಿ ಗೋಶಾಲೆ ಹೋಗಿ ನೋಡ್ಬರ್ರಿ, ನೂರಾರು ಗೋವುಗಳನ್ನ ಸಾಕಿ ಅವುಗಳ ಪಾಲನೆ ಪೋಷಣೆಯನ್ನು ಮಾಡಕತ್ಯಾರ. ಯಾವ ರಾಜಕಾರಣಿನೂ ಈ ರೀತಿ ಮಾಡೋಕ್ ಸಾಧ್ಯ ಇಲ್ಲ. ಒಬ್ಬ MLA ಆಗಿ ಸ್ವಾರ್ಥವನ್ನ ನೋಡ್ಕೊಂತ ತನ್ನ ಕುಟುಂಬ ರಾಜಕಾರಣ ಮಾಡಬಹುದಿತ್ತು. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಧರ್ಮ ರಕ್ಷಣೆ, ಗೋ ರಕ್ಷಣೆ, ಅದರೊಂದಿಗೆ ಸಾಮಾಜಿಕ ರಕ್ಷಣೆಯನ್ನು ಮಾಡತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿಗೆ ಅನ್ಯಾಯ ಆಗಬಾರದು ಅಂತಕ್ಕಂಥ ದೃಷ್ಟಿಕೋನದಿಂದ ಪಕ್ಷಾತೀತವಾಗಿ ಇವತ್ತಿನ ದಿವಸ ನಾವು ಅವರ ಒಂದು ಏನು ಆದೇಶವನ್ನು ಹೊರಡಿಸಿದ್ರೆ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ದಯವಿಟ್ಟು ಆ ಆದೇಶವನ್ನು ಹಿಂದೆ ಪಡೆದು.